ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕು ಅನುಗೊಂಡನಹಳ್ಳಿ ಹೋಬಳಿಯ ಮುಸ್ಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಬೋಧನಸಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಓಂ ಶಕ್ತಿ ದೇವಾಲಯದಲ್ಲಿ ಪ್ರಥಮ ಬ್ರಹ್ಮರಥೋತ್ಸವ ಹಾಗೂ ಉತ್ಸವ ಮೂರ್ತಿ ಪ್ರತಿಷ್ಠಾಪನಾ ಮಹೋತ್ಸವ ಅದ್ದೂರಿಯಾಗಿ ನೆರವೇರಿತು. ಈ ಪೂಜಾ ಕಾರ್ಯಕ್ರಮದಲ್ಲಿ ಬೋಧನಸಳ್ಳಿ ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು, ಓಂ ಶಕ್ತಿ ದೇವಾಲಯದ ಅರ್ಚಕರು ಹಾಗೂ ವಿಜಯಪುರದ ಪ್ರಧಾನ ಅರ್ಚಕರು, ಪುರೋಹಿತರು ರಾಜು ಸ್ವಾಮಿಯವರ ನೇತೃತ್ವದಲ್ಲಿ ರಥೋತ್ಸವಕ್ಕೆ ಚಾಲನೆ ನೀಡಿದರು. ರಥೋತ್ಸವವು ಬೋಧನಸಳ್ಳಿ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಸಾ ಕಲಾತಂಡಗಳೊಂದಿಗೆ ಮೆರವಣಿಗೆ ಸಾಗಿತು.
ವಿಜಯಪುರದ ಆದಿಶಕ್ತಿ ಕಾಳಿಕಾಂಬ ಚೌಡೇಶ್ವರಿ ಪ್ರಧಾನಾಚಾರ್ಯ ಅಂತ ರಾಜೀವ್ ಸ್ವಾಮಿ ಮತ್ತು ನಾಗೇಶ್ ಸ್ವಾಮಿಯವರ ನೇತೃತ್ವದಲ್ಲಿ ಮೂರು ದಿನ ಕಾಲ ಗಂಗೆ ಪೂಜೆ, ನವಗ್ರಹ ಪೂಜೆ ಮುಂತಾದ ಹೋಮಗಳು ಮತ್ತು ಅಮ್ಮನವರಿಗೆ ಮಹಾಚಂಡಿ ಹೋಮ ಮುಂತಾದ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಏರ್ಪಡಿಸಲಾಗಿದೆ. ಆ ತಾಯಿಯ ಆಶೀರ್ವಾದ ಲೋಕ ಕಲ್ಯಾಣಾರ್ಥವಾಗಿ ಒಳ್ಳೆಯ ವಿದ್ಯಾ, ಬುದ್ಧಿ, ಜ್ಞಾನ, ಆರೋಗ್ಯವನ್ನು ಕೊಟ್ಟು, ಒಳ್ಳೆಯ ಮಳೆ ಬೆಳೆಗಳನ್ನು ಕೊಟ್ಟು, ಈ ಕ್ಷೇತ್ರ ಇನ್ನಷ್ಟು ಅಭಿವೃದ್ಧಿಯಾಗಿ ಬಂದಿರೋ ಭಕ್ತಾದಿಗಳಿಗೆ ಆ ತಾಯಿ ಕಷ್ಟಗಳ ಕಾರ್ಪಣ್ಯಗಳನ್ನ ಈರೈಸಿ ಈ ಕ್ಷೇತ್ರ ಇನ್ನಷ್ಟು ಅಭಿವೃದ್ಧಿ ಅಂತ ತಾಯಿಯಲ್ಲೇ ಪ್ರಾರ್ಥನೆ ಮಾಡ್ತಾ ಇದ್ದೀರಿ. ಶುಭಮಸ್ತು.
ಸ್ವಾಮಿ, ಓಂ ಶಕ್ತಿ.
ಸುಮಾರು ಇದು ಅವ್ರ ತಾತ ಮುತ್ತಾತ ಕಾಲದಿಂದ ನಡೀತಾ ಇದೆ. ಅದೇ ರೀತಿ ದೇವಸ್ಥಾನ ಅರ್ಚಕರಾದಂಥ ಮುನಿಯಪ್ಪನವರು ಅವರು ಬಹಳ ಸಾಧನೆ ಮಾಡಿ ಈ ಕಾರ್ಯಕ್ರಮ ನಡೆಸ್ಕೊಳ್ತಾ ಇದ್ದಾರೆ. ಅದೇ ರೀತಿ ಮುಂದೆ ನಡೀಲಿ ಅಂತ ನಾವು ಕೇಳ್ಕೊಂಡು.
ದಯೆ ತೋರಮ್ಮ ಓಂ ಶಕ್ತಿಯೇ, ವರ ನೀಡಮ್ಮ ಶ್ರೀಮಾತೆಯೇ, ಕಡು ಕಷ್ಟ ಹೊರದೂಡುತ್ತಾ ನಮಗೆ ಸುಖ ಶಾಂತಿ ನೀ ನೀಡುತ್ತಾ, ಮುತ್ತೈದೆ ಭಾಗ್ಯ ನೀಡಮ್ಮ ತಾಯೇ, ಮನೆ ಮಂದಿನೆಲ್ಲ ಹರಸಮ್ಮ ತಾಯೇ. ಅಮ್ಮ ಅಮ್ಮ ತಾಯೇ ಓಂ ಶಕ್ತಿ ಮಾತೆ, ನಮ್ಮ ತಾಯೇ ಮಹದೇವಿಯೇ. ಅಮ್ಮ ತಾಯೇ ಓಂ ಶಕ್ತಿ ಮಾತೆ, ನಮ್ಮ ತಾಯೇ ಮಹದೇವಿಯೇ, ನಿನ್ನ ನಂಬಿ ಬಂದೇವು ತಾಯೇ, ಭಕ್ತರನ್ನು ಹರಸಮ್ಮ ಮಾಯೆ. ಶ್ರೀಶಂಕರಿ ಬನಶಂಕರಿ ಅಭಯಂಕರಿ ಶಾಕಂಬರಿ.
ಬೋಧನಸಳ್ಳಿ ಓಂ ಶಕ್ತಿ ದೇವಸ್ಥಾನ ಅದು ಪೂಜೆ ನಡೀತೈತೆ ಚಂದಾಗ. ಬರೋರು ಕಷ್ಟದಾಗಿರೋರು ಕಷ್ಟಗಳೆಲ್ಲ ಪರಿಹಾರ ಮಾಡ್ತಾವಳೆ ಅಮ್ಮನ. ಬಂದ ಅಮ್ಮಕೊಂದು ಕಾಣಿಕೆ ಕಟ್ಟಿದ್ರೆ ಅವ್ರ್ಗ ಒಳ್ಳೇದು ಮಾಡ್ತಾಳೆ ಆ ಅಮ್ಮನು, ನಮ್ಮದವ್ರನ್ನ ಕೈ ಬಿಡಲ್ಲ.
ಅಮ್ಮ, ನೀವೇ
ಹನ್ನೊಂದನೇ ವರ್ಷದಿಂದ ಮಾಡ್ತಾ ಇದ್ದೀರಿ.
ಹನ್ನೊಂದನೇ ವರ್ಷದಿಂದ ದೇವಸ್ಥಾನ ಕಟ್ಟಿ ಹನ್ನೊಂದು ವರ್ಷ ಆಯ್ತಾ?
ಹ್ಞೂ, ಹನ್ನೊಂದು ವರ್ಷದಾಗ ನಡೀತೈತೆ, ಮಾಡ್ತಾ ಇದ್ದೀರಿ.
ಓಕೆ.
ಬಂದಾರ ಭಕ್ತಾದಿಗಳನ್ನೆಲ್ಲ ಚಂದಾಗ ಅಮ್ಮ ಕಾಪಾಡ್ತಾವಳೆ, ಬಂದವ್ರಿಗೆಲ್ಲ ಒಳ್ಳೇದು ಮಾಡ್ತಾವಳೆ.
ಹ್ಮ್.
ಮನ್ಸಾಗ ಅದನ್ನ ಅಮ್ಮ ಚಂದಾಗ ನಮ್ಗೆ ಇದು ಮಾಡಿಕೊಡ್ಲಿ.
ಇನ್ನ ಮುಂದಕ್ಕೆ ಚೆಂದಾಗ ಇಂಪ್ರೂವ್ ಆಗಲಿ. ಆ ಅಮ್ಮನ ಎಲ್ಲರಿಗೂ ಬುದ್ಧಿ ಕೊಟ್ಟು ಇನ್ನ ಜನ ಎಲ್ಲ ಬರಲಿ, ಸೇರಲಿ, ಒಳ್ಳೇದು ಮಾಡಲಿ ಬಂದವ್ರ್ಕ. ಹೆಸರು ಮುನಿಯಪ್ಪ. ಇಷ್ಟು ವರ್ಷದಿಂದ ನಾವು ಪೂಜೆ ಮಾಡ್ಕೊ ಬಂದ್ರಿ ಈ ಥರ ನಮ್ಗೆ ಯಾರು ಮಾಡಿಕೊಡಿಲ್ಲ. ಈ ಸ್ವಾಮಿ ಇದರಿಂದ ಆಶೀರ್ವಾದದಿಂದ ನಮ್ದು ಇವತ್ತು ಪೂಜೆ ಚೆಂದಾಗಿ ನಡೀತು. ಇನ್ನು ಮುಂದೆ ಅವ್ರ ಕೈನಿಂದ ಇನ್ನೂ ಚೆಂದಾಗಿ ಆಗಬೇಕು, ನಾವು ಇನ್ನು ಮುಂದುವರಿಬೇಕು. ಆ ಸ್ವಾಮಿನಿಂದ ಎಲ್ಲ ನಮ್ಗೆ ಒಳ್ಳೇದಾಗಬೇಕು.
ದೇವಸ್ಥಾನಕ್ಕೆ ಯಾರೂ ಬರ್ತಾ ಇರಲಿಲ್ಲ. ಆಮೇಲೆ ಆಮೇಲೆ ಸ್ವಲ್ಪ ಸ್ವಲ್ಪ ತಾಯಿ ನಮ್ಮಮ್ಮನ ಒಣಗೂಡಿಸಿದ್ಲು. ಎಲ್ಲಾರು ಕಾಣಿಕೆ ಕಟ್ಟೋದು, ಕಷ್ಟಗಳು ಪರಿಹಾರ ಆಗ್ಬೇಕಂತ ತುಂಬಾ ಕಷ್ಟ ಬಿದ್ದು ಮುಂದೆ ಬಂದ್ಲು. ಆಮೇಲೆ ಆ ಸ್ವಾಮಿ ಹತ್ರ ಹೋಗಿ ಆ ಸ್ವಾಮಿ ಹತ್ರ ಹೋಗಿ ಸ್ವಲ್ಪ ಆ, ಎಲ್ಲ ಒಂದು ಕಳ್ತ್ಲು. ಕಳ್ತಿ ಆ ಸ್ವಾಮಿ ನಮ್ಮ ಸ್ಥಾನಕ್ಕೆ ಬಂದ ಮೇಲೆ, ಒಂದು ತಾಯಿನ ಕರ್ಕೊಂಬಂದು ಇಲ್ಲಿ ಇಕ್ಕಿದ ಮೇಲೆ ನಮ್ಮ ದೇವಸ್ಥಾನ ತುಂಬಾ ಇಂಪ್ರೂವ್ ಆಯ್ತು. ಯಾರು ಬಂದ್ರು ಅವ್ರಿಗೆ ಮೋಸ ಇಲ್ಲ. ಈ ತಾಯಿ ನಮ್ಮಮ್ಮ ಮಾತ್ರ ಯಾರಿಗೂ ಮೋಸ ಮಾಡಲ್ಲ, ಎಲ್ಲರಿಗೂ.
ಅಮ್ಮ, ನಿಮಗೆ
ತುಂಬಾ ನೋವಲ್ಲಿದ್ದೆ, ಆ ನೋವೆಲ್ಲ ನನ್ ಪರಿಹಾರ ಆಯ್ತು. ಯಾವ್ದಾವ್ದೋ ಯೋಚನೆಗಳಿತ್ತು, ಯಾವ್ದಾವ್ದೋ ಕಷ್ಟ ಇತ್ತು, ಎಲ್ಲೋ ಸಾಯೋ ಸ್ಥಿತಿ ಇತ್ತು ನಮ್ದು. ಅದು ಅದೆಲ್ಲ ಬಗೆಹರಿಗಿ ಒಂದು ಸ್ಥಾನದಲ್ಲಿ ಬಂದು ನಿಂತಿದ್ದೀನಿ. ಇನ್ನೂ ಒಂದು ಕೊಡ್ತಾಳ ಅನ್ನೋ ನಂಬಿಕೆಯಲ್ಲಿ ನಾನು ಬರ್ತಾ ಇದ್ದೀನಿ.
ಹೇಳಿ.
ನನ್ನ ಹೆಸರು ಸುಗುಣ ಅಂತ.
ಆಕ್ಸಿಡೆಂಟ್ ಆಗಿದ್ರಿ ಸ್ವಾಮಿ.
ಹಾಂ.
ಈ ಅಮ್ಮ ತಪ್ಸ್ಕೊಂಬಿಟ್ಲು, ನಾನು ಸಿಕ್ಕಾಕೊಂಡೆ. ಮೈ ಕೈ ಮೈ ಎಲ್ಲ ಮುರಿದು ಎಲ್ಲ ಪುಡಿ ಪುಡಿಯಾಗಿ ಜೋಡಿಸಿರೋದು ನನ್ನ. ಈ ಅಮ್ಮನ ಆಶೀರ್ವಾದ ಅವಾಗ ಮಕ್ಕೊಂಡು ನಾವು ಈ ದೇವಸ್ಥಾನ ಕಟ್ಟಬೇಕಂತ ಹರಕೆ ಮಾಡ್ಕೊಂಡ್ಮೇಲೆ ನಾನು ಚೆಂದಾಗದೆ. ಅದೇ ವರ್ಷದಾಗ ದೇವಸ್ಥಾನ ಕಟ್ಟಿದ್ವಿ. ಎಲ್ಲ ಒಂದೊಂದು ಒಂದೊಂದೇ ನಮ್ಗೆ ಒಳ್ಳೇದು ಮಾಡ್ತು. ಬಲೆ ಕಷ್ಟದಾಗಿದ್ರಿ, ಮಕ್ಕಳು ಸೊಸೆಗಳು ಎಲ್ಲ ಚೆಂದಾಗಿ ಮಾಡ್ಕೊಂಡವಳೆ ಅಮ್ಮನು. ಎಲ್ಲರೂ ಚೆನ್ನಾಗಿದ್ದೀರಿ ಆ ಅಮ್ಮನ ಆಶೀರ್ವಾದದಿಂದ. ಇನ್ನು ಇರೋರು ಭಕ್ತಾದ್ರಿಗೆ ಅಮ್ಮನ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕರ್ಸ್ಕೊಂಡ್ಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ.
ಹದಿನೈದು ವರ್ಷದಿಂದ ಮಾಲೆ ಹಾಕ್ತಾ ಇದ್ದೆ ನಾನು. ಆ ಯಮ್ಮನ ನನ್ನ ರೂಪದಲ್ಲಿ ಬಂದು ಈ ತಾಯಿ ನಮ್ಮಮ್ಮನ ಜೊತೆಲೇ ಬರಂಗೆ ಆಕ್ಸಿಡೆಂಟ್ ಆದಂಗೆ ಬಿದ್ದಿ, ನಾನು ದೂರ ಹೋಗಿ ಈ ಅಮ್ಮನ ದೂರ ಹೋಗಿ ಬಿದ್ದಿ ಆಕ್ಸಿಡೆಂಟ್ ಆಗಿ ಪೀಸ್ ಪೀಸ್ ಆಗ್ಬಿಟ್ಟಿದ್ಲು. ಉಳಿಯೋದೇ ಹೆಚ್ಚು ಅನ್ಸ್ಬಿಡ್ತು. ಮೂರೇ ದಿನ ಬೇಡ್ಕೊಂಡು ಈ ತಾಯಿ ನಮ್ಮಮ್ಮನ್ನ ನನ್ನ ರೂಪದಲ್ಲಿ ಈ ತಾಯಿಕ ಆ ದಾರಿ ತೋರಿಸಿದ್ಲು ಆ ಯಮ್ಮ.